ಬೆಂಗಳೂರಿನ ನೆಲಮಂಗಲದ ಎಂವಿಎಂ ಕನ್ವೆನ್ಷನ್ ಫಂಕ್ಷನ್ ಹಾಲ್ನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘದ ವತಿಯಿಂದ ಎರಡನೇ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಸಜ್ಜಿಸ ಲೂಂಬನೋರ್, ಹುಮ್ನಾಬಾದ್ ತಾಲೂಕಿನ ರಾಮಶೆಟ್ಟಿ ಮರ್ಕಲ್, ಬಾಲ್ಕಿ ತಾಲೂಕಿನ ಶಾಂತಕುಮಾರ್ ನಾಟೇಕರ್ ಇವರಿಗೆ ಪತ್ರಿಕೋದ್ಯಮದಲ್ಲಿನ ಸೇವೆಯನ್ನು ಗುರುತಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಮಾಧ್ಯಮ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸಂಘಟನೆ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಂಗ್ಲೆ ಹಾಗೂ ಜಿಲ್ಲಾಧ್ಯಕ್ಷರಾದ ಸೈಯದ್ ಮೊಸೀನ್ ಅಲಿ ಹಾಗೂ ಮಲ್ಲಿಕಾರ್ಜುನ್ ನಿಂಬೂರೆ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅಂತ ಇದೇ ಸಂದರ್ಭದಲ್ಲಿ ಪ್ರಶಸ್ತಿ ಪಡೆದವರು ಹೇಳಿದ್ದಾರೆ. Shrimantrao Inchure, N K S T V four, Bidar.
ಮಾನ್ಯ ಶ್ರೀ ಸುಪ್ರಿಯಾ ಇವರಿಗೆ ಕರ್ನಾಟಕ ಮಾಧ್ಯಮ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಮಾನ್ಯ ಶ್ರೀ ಸುಪ್ರಿಯಾ ಇವರು ಕೂಡ ವೇದಿಕೆಯ ಮೇಲೆ ಬರಬೇಕಾಗಿ ವಿನಂತಿ.
ಎಸ್ ಡಿ ಶಶಿಧರ್ ಇವರು ಸಲ್ಲಿಸುತ್ತಿರುವಂತಹ ಸಮಾಜ ಸೇವೆಯನ್ನ ಗಮನಿಸಿ ಇವರಿಗೆ ರವಿ ಬೆಳಗೆರೆ ಪ್ರಶಸ್ತಿಯನ್ನ ನೀಡಲಾಗಿದೆ. S D Shashidhar.
ಮಾನ್ಯ ಶ್ರೀ ವಿಠಲ್ ಅರ್ಜುನ್ ಮೀರಜ್ಕರ್ ಇವರಿಗೆ ಕರ್ನಾಟಕ ಮಾಧ್ಯಮ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ವಿಠಲ್ ಅರ್ಜುನ್ ಮೀರಜ್ಕರ್ ಸರ್.
Ramesh M Raibag, Ramesh M Raibag ಇವರು ಸಲ್ಲಿಸುತ್ತಿರುವಂತಹ ಪತ್ರಿಕೋದ್ಯಮದಲ್ಲಿ ಸಲ್ಲಿಸುತ್ತಿರುವಂತಹ ಸೇವೆಯನ್ನು ಗಮನಿಸಿ ಕರ್ನಾಟಕ ಮಾಧ್ಯಮ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ವೇದಿಕೆ ಮೇಲೆ ಬಂದು ಪ್ರಶಸ್ತಿಯನ್ನ ಪಡ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.